ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಯಾವ ರೀತಿ ಯುಕ್ತಿಯಿಂದ ನಾವು ಪರಮ ತತ್ವವನ್ನು ತಿಳಿಯತಕ್ಕದ್ದು. ಈ ವಿಷಯ ಮಾರಿ, ನಾನು ದೇಹವಲ್ಲ, ದೇಹವು ನನ್ನದಲ್ಲ, ದೇಹವಲ್ಲ, ದೇಹವು ನನ್ನದಲ್ಲ, ನಾನು ದೇಹವಲ್ಲ, ದೇಹವು ನನ್ನದಲ್ಲ, ನಾನು ದೇಹವಲ್ಲ, ದೇಹವು ನನ್ನದಲ್ಲ, ನಾನು ದೇಹವಲ್ಲ, ದೇಹವು ನನ್ನದಲ್ಲ ನನ್ನದಲ್ಲ, ನಾನು ದೇಹವಲ್ಲ, ದೇಹವು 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 ನನ್ನದ ದೇಹವು ನನ್ನದಲ್ಲ, ನಾನು ದೇಹವಲ್ಲ, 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 ದೇಹವು ನನ್ನದಲ್ಲ, ದೇಹವಲ್ಲ, ದೇಹವು ನನ್ನದಲ್ಲ, ನಾನು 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 ದೇಹವಲ್ಲ, ದೇಹವು ನನ್ನ ನಾನು ದೇಹವಲ್ಲ, ದೇಹವು ನನ್ನದಲ್ಲ, ನಾನು ದೇಹವಲ್ಲ, ದೇಹವು ನನ್ನದಲ್ಲ, ನಾನು ದೇಹವಲ್ಲ, ದೇಹವು ನನ್ನದಲ್ಲ, ನಾನು ದೇಹವು ನನ್ನದಲ್ಲ, ನಾನು ದೇಹವಲ್ಲ, ದೇಹವು ನನ್ನದಲ್ಲ, ನಾನು ದೇಹವಲ್ಲ, ದೇಹವು ನನ್ನದಲ್ಲ, ದೇಹವಲ್ಲ, ದೇಹವು ನನ್ನದಲ್ಲ, ನಾನು ದೇಹವಲ್ಲ, ದೇಹವು ನನ್ನದಲ್ಲ, ನಾನು ದೇಹವಲ್ಲ, ದೇಹವು ನನ್ನದಲ್ಲ, ನಾನು ನಾನು ದೇಹವಲ್ಲ, ದೇಹವು ನನ್ನದಲ್ಲ, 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 ನಾನು ದೇಹ ದೇಹ ದೇಹವಲ್ಲ, ದೇಹವು ನನ್ನದಲ್ಲ, ನಾನು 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 ದೇಹವನಲ್ಲ, ದೇಹವು ನನ್ನದಲ್ಲ, ನಾನು ದೇಹವಲ್ಲ, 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 ದೇಹ ನನ್ನದಲ್ಲ, ನಾನು ದೇಹವಲ್ಲ, ದೇಹವು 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 ನನ್ನದಲ್ಲ, ನಾನು ದೇಹವನಲ್ಲ, ದೇಹವಲ್ಲ, ದೇಹವು ನನ್ನದಲ್ಲ, ನಾನು ದೇಹವಲ್ಲ, ದೇಹವು ನನ್ನದಲ್ಲ, ನಾನು ದೇಹ ದೇಹವು ನನ್ನದಲ್ಲ, ನಾನು ದೇಹವಲ್ಲ, ದೇಹವು ನನ್ನದಲ್ಲ. ಇದೇ ರೀತಿ ಎಡೆ ಬಿಡದೆ ನಾನು ದೇಹವನಲ್ಲ, ನಾನು ದೇಹವಲ್ಲ, ದೇಹವು ನನ್ನದಲ್ಲ, ನಾನು ದೇ ದೇಹವಲ್ಲ, ದೇಹವು ನನ್ನದಲ್ಲ, ಎಡೆ ಬಿಡದೆ ಅಭ್ಯಾಸ ಮಾಡುತ್ತಿದ್ದರೆ ನಿಮಗೆ ಯಾರು ಸಿದ್ಧ ಸಾಧಕರು, ಮಹಾಪುರುಷರು, ಯಾರ ಹೃದಯೊಳಗೆ ದಿಯ ಬೆಳಗಿದೆಯೋ ಅವರ ಯುಕ್ತಿ ಇದು. ನೀವು ಇದೇ ಪ್ರಕಾರ ನಾನು ದೇಹವಲ್ಲ, ದೇಹವು ನನ್ನದಲ್ಲ, ಇದೇ ಪ್ರಕಾರ ನೀವು ರಟನ ಮಾಡಿದರೆ, ಎಡೆ ಬಿಡೆ ಪ್ರಕಾರ ಅಭ್ಯಾಸ ಮಾಡಿದರೆ ನಿರಂತರ ನಿಮಗೆ ಪ್ರಶ್ನೆ ಸಿಗ್ತದೆ, ನಾನು ದೇಹವಲ್ಲ, ದೇಹವು ನನ್ನದಲ್ಲ, ಮತ್ತೆ ನಾನು ಯಾರು, ಮತ್ತೆ ನಾನು ಯಾರು, ಮತ್ತೆ ನಾನು ಯಾರು? ನಿಮಗೆ ಸ್ವತಃ ಪ್ರ ನಿಮ್ಮ ಒಳಗಡೆ ಉತ್ಪನ್ನವಾಗ್ತದೆ. ಆಗ ನಿಮಗೆ ಪ್ರಶ್ನೆ ಉತ್ಪನ್ನ ತತ್ಕಾಲ ಕ್ಷಣ ನಿಮಗೆ ಏನು ವಿಷಯ, ಸತ್ವಗುಣ, ರಜಗುಣ, ತಮೋಗುಣ ಎಲ್ಲ ಇದೆಲ್ಲ ಓ ನಿಮ್ಮ ಹತ್ರ ಬರೋದಿಲ್ಲ, ಬರೋದು ಎದುರ್ತದೆ. ಇದೇ ಪ್ರಕಾರ ನೀವು ಎಡೆ ಬಿಡದ ಅಭ್ಯಾಸ ಮಾಡಿ ಒಂದು ದಿವಸ, ಎರಡು ದಿವಸ, ಮೂರು ದಿವಸ, ನಾಲ್ಕು ದಿವಸ, ಐದು ದಿವಸ ಮಾಡಿ ನಿಮಗೆ ಪರಮಶಾಂತಿ ಸಿಗ್ತದೆ. ಪರಮಶಾಂತಿ ಸಿಕ್ಕಿದ ತಕ್ಷಣ ನಾನು ನಾನು ಯಾರು, ಮತ್ತೆ ನಾನು ದೇವ, ದೇವು ನನ್ನದಲ್ಲ, ಮತ್ತೆ ನಾನು ಯಾರು? ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗ್ತದೆ, ನಾನು ಜ್ಞಾನ ಸ್ವರೂಪನಾಗಿದ್ದೇನೆ. ನಾನು ಯಾರಾಗಿದ್ದೇನೆ? ಜ್ಞಾನ ಸ್ವರೂಪವಾಗಿದ್ದೇನೆ. ನಿಮಗೆ ಉತ್ತರ ಸಿಗ್ತದೆ. ಯಾ ನಾನು ಹೇಳಿದ್ರೆ ನೀವು ನಂಬುವ ಅವಶ್ಯಕತೆ ಇಲ್ಲ. ಯಾವಾಗ ನಿಮ್ಮ ಅಂದ್ರ ನಿಮ್ಮ ಒಳಗಡೆ ಅನುಭವ ಆಗ್ತದೋ ಅದೇ ಕ್ಷಣ ನೀವು ನಂಬಿಕೆ ಮಾಡಿ, ವಿಶ್ವಾಸ ಮಾಡಿ. ನಿಮ್ಮ ಅನುಭವ ಅವಶ್ಯಕತೆ ಐತೆ. ನಮ್ಮ ಅನುಭವ, ನನ್ನ ಅನುಭವ ನನ್ನ ಅನುಭವ ಆಗಿದೆ, ನಿಮ್ಮ ಅನುಭವ ನಿಮ್ಮ ಅನುಭವ ಆಗಿದೆ. ಇದೇ ಕಾರಣ ನಾವು ನಾನು ನಾನು ದೇಹವಲ್ಲ, ದೇಹವು ನನ್ನದಲ್ಲ. ಹಾಂ, ಮತ್ತೆ ನಾನು ಯಾರು? ನಾನು ಜ್ಞಾನ ಸ್ವರೂಪನಾಗಿದ್ದೇನೆ, ನಾನು ಜ್ಞಾನ ಸ್ವರೂಪನಾಗಿದ್ದೇನೆ. ಓಂ ಪರಮಾತ್ಮನೇ ನಮಃ.